ಸ್ನೇಹಿತರೆ, ಕೆಎಸ್ಆರ್ಟಿಸಿಯು ಸಿಬ್ಬಂದಿಗೆ ನಗದು ರಹಿತ ವೈದ್ಯಕೀಯ ಸೌಲಭ್ಯ ಜಾರಿಗೆ ತಂದಿದೆ. It is a cashless benefit to the workers. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ದಿನಾಂಕ 6-1-2025ರಂದು ಈ ಯೋಜನೆ ಚಾಲನೆ ನೀಡುತ್ತಾರೆ. ಸುತ್ತೋಲೆ ಸಂಖ್ಯೆ 139 ದಿನಾಂಕ 1-1-2022ರಲ್ಲಿ ಈ ಕೆಎಸ್ಆರ್ಟಿಸಿ ಆರೋಗ್ಯ ಯೋಜನೆ ಜಾರಿಗೆ ತಂದಿದೆ. ನಿಗಮದ ಅಧಿಕಾರಿಗಳು, ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರು ಸುಮಾರು 250 ಆಸ್ಪತ್ರೆಗಳಲ್ಲಿ ಸರ್ಕಾರದ ಮಾನ್ಯತೆ ಹೊಂದಿರುವ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ, ಹೊರರೋಗಿಯಾಗಿ ಪಡೆದ ವೈದ್ಯಕೀಯ ವೆಚ್ಚವನ್ನು ಸಿಜಿಎಚ್ಎಸ್ 200, ಸಾರಿ, 2014ರ ದರಪಟ್ಟಿ ಎನ್ನುವ ಕ್ಯಾಶ್ಲೆಸ್ ಬೆನಿಫಿಟ್ ಪಡೆಯುತ್ತಾರೆ. 6-1-2025ರಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ಯೋಜನೆ ಚಾಲನೆ ನೀಡುತ್ತಾರೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸ್ನೇಹಿತರೆ, ಕೆಎಸ್ಆರ್ಟಿಸಿ ಆರೋಗ್ಯ ಯೋಜನೆ ಅಡಿಯಲ್ಲಿ ಏನಿದೆ? ಈ ಆರೋಗ್ಯ ಯೋಜನೆಯಲ್ಲಿ ನಿರ್ವಹಣೆಗಾಗಿ ಪ್ರತ್ಯೇಕ ನ್ಯಾಸ ಮಂಡಳಿಯನ್ನು ಹೊಂದಿರುತ್ತದೆ. ಚಾಲಕ, ಡಿಕಂಸಿ, ಕಂಡಕ್ಟರ್, ತಾಂತ್ರಿಕ, ಆಡಳಿತ ಸಿಬ್ಬಂದಿಗಳ ಪರವಾಗಿ ತಲಾ ಒಬ್ಬರಂತೆ ಟ್ರಸ್ಟ್ನ ಸದಸ್ಯರನ್ನಾಗಿ ಪ್ರತಿ ವರ್ಷ ಒಂದು ವರ್ಷದವರೆಗೆ ನಿಯೋಜಿಸಲಾಗುತ್ತದೆ ರೊಟೇಷನ್ ಪ್ರಕಾರ. ದಯಮಾಡಿ ನನ್ನ ವಿಡಿಯೋ ಲೈಕ್, ಶೇರ್, ಚಂದಾದಾರರಾಗಿರಿ. ಸ್ನೇಹಿತರೆ, ಈ ಯೋಜನೆ 6-1-2025ರಿಂದ ಜಾರಿಗೆ ಬರುತ್ತದೆ. ನಿಗಮದಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ತರಬೇತಿ ಪರೀಕ್ಷಾರ್ಥಿ ಹಾಗೂ ಖಾಯಂ ನೌಕರರು ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರು ಮತ್ತು ಎಲ್ಲ ಎಂಡಿ ಹಾಗೂ ಅವರ ಕುಟುಂಬದವರು, ತಂದೆ ತಾಯಿಗಳು ಸಂಪೂರ್ಣ ಅವಲಂಬಿತರಾಗಿರಬೇಕು ಹಾಗೂ ಅವಲಂಬಿತರ ಆದಾಯ 13,500 ಇದ್ದರೆ ಇವರು ಕನಿಷ್ಠ ಪಿಂಚಣಿ ಮೀರಿರಬಾರ್ದು. ಇವರು ಈ ಯೋಜನೆಯ ಸೌಲಭ್ಯ ಪಡೆಯುತ್ತಾರೆ. ನಿಗಮದ ನೌಕರರ ಮಕ್ಕಳು 25 ವರ್ಷಕ್ಕೆ ಮೀರಿರಬಾರದು ಮತ್ತು ವಿವಾಹವಾದರೆ ಇವರಿಗೆ ಅನ್ವಯಿಸುವುದಿಲ್ಲ. ಅಂಗವೈಕಲ್ಯ, ಬುದ್ಧಿಮಾಂದ್ಯತೆ ಹೊಂದ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಮಕ್ಕಳು ಈ ಸೌಲಭ್ಯ ಪಡೆಯುತ್ತಾರೆ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಸ್ನೇಹಿತರೆ, ಇತರೆ ಇಲಾಖೆಯಿಂದ ಎರವಲು ಗುತ್ತಿಗೆ ಆಧಾರದಲ್ಲಿರುವ ತರಬೇತಿಯಲ್ಲಿರುವ ಶಿಶುಕ್ಷುಗಳು, 25 ವರ್ಷದ ಮೀರಿದ ಮಕ್ಕಳು ಮತ್ತು ಆರ್ಥಿಕವಾಗಿ ಸ್ವಾವಲಂಬಿತ ಮಕ್ಕಳು, ಕಾರಣಾಂತರದಿಂದ 3 ತಿಂಗಳು ಮೇಲ್ಪಟ್ಟು ಮಾಸಿಕ ವಂತಿಕೆ ಕಡಿತ ಆಗದಿರುವ ನೌಕರರು, ಅವರ ಅವಲಂಬಿತರು ಇದಕ್ಕೆ ಈ ಯೋಜನೆಗೆ ಅರ್ಹ ಇರುವುದಿಲ್ಲ, not eligible. ಕಡಿತನಾದ ಆದ ನಂತರ ಅರ್ಹರಾಗುತ್ತಾರೆ. ಸರ್ಕಾರದ ಸಿಜಿಎಸ್ ದರಗಳ ಅನ್ವಯ ಯೋಜನೆ ಒಳಪಟ್ಟಿರುತ್ತದೆ. ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳಲ್ಲಿ ನೌಕರರು ಮತ್ತು ಅವರ ಅವಲಂಬಿತರು ಉಚಿತವಾಗಿ ಚಿಕಿತ್ಸೆ ಪಡೆಯಬಹುದಾಗಿದೆ. ನನ್ನ ಅಂಕುಶ್ ಟೆಕ್ ಚಾನಲ್ ಅನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆರೋಗ್ಯ ಯೋಜನೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳು, ಮಾನ್ಯತೆ ಪಡೆದ ಖಾಸಗಿ ಆಸ್ಪತ್ರೆಗಳು, ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಯುನಾನಿ ಮತ್ತು ಹೋಮಿಯೋಪತಿ ವೈದ್ಯಕೀಯ ಪ್ರಯೋಗಾಲಯಗಳು, ಕಣ್ಣಿನ ಚಿಕಿತ್ಸೆ, ದಂತ ಚಿಕಿತ್ಸೆ, ಹಗಲು ಚಿಕಿತ್ಸಾ, ಡಯಾಲಿಸಿಸ್ ಕೇಂದ್ರಗಳಲ್ಲಿ ನೌಕರನು ಚಿಕಿತ್ಸೆ ಪಡೆದುಕೊಳ್ಳಬಹುದಾಗಿದೆ. ಹೊರರೋಗಿ ವೈದ್ಯಕೀಯ ಚಿಕಿತ್ಸೆ ಪಡೆದುಕೊಂಡಲ್ಲಿ ನೋಂದಣಿ, ಪರೀಕ್ಷೆಗಳು, ಔಷಧಿಗಳು ಈ ಯೋಜನೆಯಲ್ಲಿ ವ್ಯಾಪ್ತಿಯಲ್ಲಿ ಬರುತ್ತವೆ. ನನ್ನ ಅಂಕುಶ್ ಟೆಕ್ ಚಾನಲ್ ಅನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಚಂದಾದಾರರಾಗಿರಿ. ಮಾನ್ಯತೆ ಪಡೆದ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ ಚಿಕಿತ್ಸೆಗೆ ನಗದು ರಹಿತ ಸೌಲಭ್ಯ ಪಡೆಯಲು ಅವಕಾಶ ನೀಡಲಾಗಿದೆ. ಒಳರೋಗಿ ದಾಖಲು ಸಂದರ್ಭದಲ್ಲಿ ಸಂಸ್ಥೆಗೆ ತಿಳಿಸತಕ್ಕದ್ದು. ಸಿಜಿಎಸ್ ದರ ಆಕರಿಸಲಾಗುತ್ತದೆ. ಎಂಡಿ ರವರಿಗೆ 5 ಲಕ್ಷಗಳ ಮೇಲ್ಪಟ್ಟು, ನಿರ್ದೇಶಕರು 1 ಲಕ್ಷದಿಂದ 5 ಲಕ್ಷಗಳವರೆಗೆ, ಸಿಎಲ್ಡಬ್ಲ್ಯೂ 1 ಲಕ್ಷದವರೆಗೆ ಅರೆ ಖಾಸಗಿ ವಾರ್ಡಿನಲ್ಲಿ ಚಿಕಿತ್ಸೆ ಪಡೆಯಬಹುದಾಗಿದೆ. ಸೆಮಿ ವಾರ್ಡ್ ಒಳರೋಗಿಯು ಸಿಜಿಎಚ್ಎಸ್ ಪ್ಯಾಕೇಜ್ ದರ ಅನ್ವಯವಾಗುವುದು. ದಯಮಾಡಿ ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ. ಸ್ನೇಹಿತರೆ, ರೋಗ ನಿರ್ಧಾರದ ವಿಧಾನಗಳು, ತಪಾಸಣೆ ವೆಚ್ಚಗಳು ಸಹ ಈ ಯೋಜನೆಯ ವ್ಯಾಪ್ತಿಯಲ್ಲಿ ಬರುತ್ತವೆ. ಹಗಲು ಚಿಕಿತ್ಸಾ ಕೇಂದ್ರದಲ್ಲಿ ಚಿಕಿತ್ಸೆಗಳಾದ ಕೆಮೊಥೆರಪಿ, ಹೆಮೋಡಯಾಲಿಸಿಸ್, ಬಯಾಪ್ಸಿ, ಲಘು ಶಸ್ತ್ರ ಚಿಕಿತ್ಸೆಗಳು, ಕಣ್ಣಿನ ಪೊರೆ ಸರ್ಜರಿ ಒಳಗೊಂಡಿರುತ್ತವೆ. ಉಪಶಾಮಕ ಆರೈಕೆ ಮತ್ತು ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಯುನಾನಿ ಮತ್ತು ಹೋಮಿಯೋಪತಿ ಚಿಕಿತ್ಸೆಗಳು ಮತ್ತು ಆಂಬುಲೆನ್ಸ್ ಸೇವೆ ಒಳಗೊಂಡಿರುತ್ತವೆ. ನನ್ನ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ.
ಫಿಸಿಯೋಥೆರಪಿಸ್ಟ್ ಶುಲ್ಕಗಳು, ಲಸಿಕೆಗಳು, ಸಾಮಾನ್ಯ ದೌರ್ಬಲ್ಯತೆ, ಪ್ರಾಯೋಗಿಕ ಚಿಕಿತ್ಸೆಗಳು, ಹೊರ ರಾಜ್ಯಗಳ ಪಡೆದ ಚಿಕಿತ್ಸೆಗಳು ಈ ಯೋಜನೆಯಲ್ಲಿ ಬರುವುದಿಲ್ಲ. ಜೀವ ಅಪಾಯವಿರುವಂತ ಮಾತ್ರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಲ್ಲಿ ಮರುಪಾವತಿಗೆ ಅವಕಾಶವಿರುತ್ತದೆ. ಸರಿಯಾಗಿ ಸುತ್ತೋಲೆಯ ನಿಯಮಾವಳಿಯ ಅನ್ವಯ ದಾಖಲಾಗುವುದು ಒಳ್ಳೆಯದು. ಪ್ಲೀಸ್ ಲೈಕ್, ಶೇರ್, ಚಾನಲ್ ಆಗಿರಿ. ಈ ಆರೋಗ್ಯ ಯೋಜನೆಯಲ್ಲಿ ಕನ್ನಡಕ, ಶ್ರವಣ ಸಾಧನ ಖರೀದಿಯ ವೆಚ್ಚ, ಕರ್ತವ್ಯ ನಿರತ ಅಪಘಾತ ಪ್ರಕರಣಗಳಲ್ಲಿ ಕೃತಕ ಕಾಲು ಅಳವಡಿಕೆಗೆ ತಗುಲುವ ವೆಚ್ಚವನ್ನು ಪ್ರಸ್ತುತ ಜಾರಿಯಲ್ಲಿರುವ ನಿರ್ದೇಶನಗಳನ್ವಯ ಮರುಪಾವತಿಗೆ ಅವಕಾಶವಿರುತ್ತದೆ. ಹೊರ ರಾಜ್ಯದಲ್ಲಿ ಕರ್ತವ್ಯ ನಿಮಿತ್ತದಲ್ಲಿ ಇದ್ದಾಗ ಮಾತ್ರ ಚಿಕಿತ್ಸೆಯ ವೆಚ್ಚವನ್ನು ಮರುಪಾವತಿಗೆ ಅವಕಾಶವಿರುತ್ತದೆ. ಅಧಿಕಾರಿ ಅಥವಾ ನೌಕರನು ಕರ್ತವ್ಯ ನಿಮಿತ್ತದಲ್ಲಿ ಅಪಘಾತಗೊಂಡಲ್ಲಿ ಪಡೆಯುವ ಚಿಕಿತ್ಸಾ ವೆಚ್ಚವನ್ನು ಸಂಸ್ಥೆಯಲ್ಲಿ ಚಾಲ್ತಿ ಇರುವ ಸುತ್ತೋಲೆಗಳನ್ನು ಮರುಪಾವತಿಗೆ ಅವಕಾಶವಿರುತ್ತದೆ. ಇನ್ನಿತರ ಸಂಪೂರ್ಣ ಮಾಹಿತಿಗೆ ಈ ಸುತ್ತೋಲೆಗಳನ್ನು ತಿಳಿದುಕೊಳ್ಳುವುದು ಅವಶ್ಯ. ದಯಮಾಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನನ್ನ ಚಾನಲ್ನ. ಸ್ನೇಹಿತರೆ, ಖಾಸಗಿ ಅಪಘಾತಗೊಂಡಲ್ಲಿ ಅಧಿಕಾರಿ ಅಥವಾ ನೌಕರನು ವೈದ್ಯಕೀಯ ವೆಚ್ಚವನ್ನು ಪಡೆಯಬಹುದಾಗಿದೆ. ಆದರೆ ರಸ್ತೆ ಅಪಘಾತವಾದಲ್ಲಿ ಎಫ್ಐಆರ್ ಮತ್ತು ಎಂವಿಸಿ ದಾಖಲಿಸಬೇಕು. ಅದರ ಕ್ಲೇಮ್ ಹಣವನ್ನು ಸಂಸ್ಥೆಗೆ ಮರಳಿಸಲು ಷರತ್ತು ಒಳಪಟ್ಟು ಮರುಪಾವತಿಗೆ ಅರ್ಹ ಇರುತ್ತಾರೆ. ಪತಿ ಪತ್ನಿ ಇಬ್ಬರು ನಿಗಮದ ನೌಕರರಾಗಿದ್ದಲ್ಲಿ ಇಬ್ಬರು ಸಹ ಈ ಯೋಜನೆಯ ಸೌಲಭ್ಯ ಪಡೆಯಬಹುದು. ಆದರೆ ಒಬ್ಬರು ಮಾತ್ರ ಈ ಸೌಲಭ್ಯ ಪಡೆಯಬೇಕಾಗುತ್ತದೆ ಮತ್ತು ಅವರ ತಂದೆ ತಾಯಿಗೆ ಅವಕಾಶ ಇರುತ್ತದೆ. ಈ ಯೋಜನೆಗೆ ನಿಗಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಅಧಿಕಾರಿ ಮತ್ತು ನೌಕರರಿಂದ ಪ್ರತಿ ತಿಂಗಳು 650 ರೂಪಾಯಿಗಳನ್ನ ವಂತಿಕೆ ಕಡಿತಗೊಳಿಸಲಾಗುತ್ತದೆ. ನನ್ನ ಅಂಕುಶ್ ಟೆಕ್ ಚಾನೆಲ್ ಅನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದ್ರರಾಗಿರಿ. ಸ್ನೇಹಿತರೆ, ಪತಿ ಪತ್ನಿ ಇಬ್ಬರು ನಿಗಮದ ನೌಕರ ಇದ್ದರೆ ಇವರಿಬ್ಬರಿಂದ ಮಾಸಿಕ ವಂತಿಕೆ ಕಡಿತಗೊಳಿಸುವವರು. ತರಬೇತಿ ನೌಕರರಿಗೆ ವಂತಿಕೆ ಇರುವುದಿಲ್ಲ. ಮಾಸಿಕ ವಂತಿಕೆ ಪ್ರತಿ ವರ್ಷ ರು 50 ರೂಪಾಯಿ ಹೆಚ್ಚಿಗೆ ಮಾಡುತ್ತಾರೆ. ಅಂತರ್ನಿಗಮ ವರ್ಗಾವಣೆ ಸಮಯದಲ್ಲಿ ನೌಕರನ ವಂತಿಕೆ ಕಡಿತದ ನಂತರವೇ ಯೋಜನೆಗೆ ವ್ಯಾಪ್ತಿಗೆ ಬರುತ್ತದೆ. ಅಧಿಕಾರಿ ನೌಕರನಿಗೆ ಆರೋಗ್ಯ ಕಾರ್ಡ್ ವಿತರಿಸಲಾಗುತ್ತದೆ. ಆರೋಗ್ಯ ಕಾರ್ಡ್ ಕಳೆದು ಹೋದಲ್ಲಿ ಪೊಲೀಸ್ ಕಂಪ್ಲೇಂಟ್ ನೀಡಿ 150 ರೂಪಾಯಿ ಸಂಸ್ಥೆಗೆ ತುಂಬಿದರೆ ಇನ್ನೊಂದು ಕಾರ್ಡ್ ಕೊಡುತ್ತಾರೆ. ಯಾವುದೇ ಅಧಿಕಾರಿ ನೌಕರನು ನಿವೃತ್ತಿ, ಸ್ವಯಂ ನಿವೃತ್ತಿ, ವಜಾ, ಅಂತರ ನಿಗಮ ವರ್ಗಾವಣೆ ಹೊಂದಿದ ಪ್ರಕರಣಗಳಲ್ಲಿ ಕಾರ್ಡನ್ನು ಸಂಸ್ಥೆಗೆ ಮರಳಿಸಬೇಕಾಗುವುದು.
40 ವರ್ಷ ಮೇಲ್ಪಟ್ಟ ಅಧಿಕಾರಿಗಳು, ನೌಕರನು ಜಯದೇವ ಆಸ್ಪತ್ರೆಯಲ್ಲಿ 10 ಹೃದಯ ಸಂಬಂಧಿ ವೈದ್ಯಕೀಯ ತಪಾಸಣೆ ಮಾಡಿಕೊಳ್ಳುವ ಅವಕಾಶವಿದೆ. ಈ ಪರೀಕ್ಷೆಗೆ ಡಿಪಾರ್ಟ್ಮೆಂಟ್ 1200ಗಳನ್ನು ನಿಗಮ ಪಾವತಿಸುತ್ತದೆ. ಸ್ನೇಹಿತರೆ, ಅಧಿಕಾರಿ ಅಥವಾ ನೌಕರನು ವಾರ್ಷಿಕ ಆರೋಗ್ಯ ತಪಾಸಣೆಗೆ ಒಳಪಟ್ಟು ಸ್ವತಃ ಹಣ ಭರಿಸಿದ್ದಲ್ಲಿ ಇವರು ಈ ಯೋಜನೆಯ ಸೌಲಭ್ಯಕ್ಕೆ ಅರ್ಹ ಇರುವುದಿಲ್ಲ, not eligible. ಸುಳ್ಳು ತಪ್ಪು ಮಾಹಿತಿ ನೀಡಿದ್ದಲ್ಲಿ ಸಂಸ್ಥೆಯ ನಿಯಮಾವಳಿ ಅನ್ವಯ ಶಿಸ್ತು ಕ್ರಮ ಜರುಗಿಸುತ್ತಾರೆ. ಈ ಯೋಜನೆಯು ಹೆಲ್ತ್ ಅಡ್ಮಿನಿಸ್ಟ್ರೇಷನ್ ಬೆನಿಫಿಟ್ ಏಜೆನ್ಸಿಯ ಸಹಯೋಗದಲ್ಲಿ ಇರುತ್ತದೆ ಮತ್ತು ಆನ್ಲೈನ್ ಆಧಾರಿತ ಯೋಜನೆಯಾಗಿರುತ್ತದೆ. ಈ ಯೋಜನೆಯು ಸೆಮಿ ವಾರ್ಡ್ಗಳಿಗೆ ಸೌಲಭ್ಯವಿರುವುದರಿಂದ ಹೆಚ್ಚಿನ ವಾರ್ಡದ ಸೌಲಭ್ಯ ವ್ಯಕ್ತಿ ಪಡೆದರೆ ಹೆಚ್ಚಿನ ವೆಚ್ಚದ ಹಣ ಅಧಿಕಾರಿ ಅಥವಾ ನೌಕರನು ನೀಡಬೇಕಾಗುತ್ತದೆ. ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ. ವಿಭಾಗದ ಅಧಿಕಾರಿಗಳು ಕಾಲಕಾಲಕ್ಕೆ ಆಸ್ಪತ್ರೆಗಳಿಗೆ ಭೇಟಿ ನೀಡಲು ಆದೇಶವಿರುತ್ತದೆ. ಕೆಲವು ಕುಂದುಕೊರತೆಗಳಿಗೆ ವಿಭಾಗದ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗಳನ್ನು ಸಂಪರ್ಕಿಸಲು ಎಂಡಿಯವರು ಆದೇಶಿಸುತ್ತಾರೆ. ಸಹಾಯವಾಣಿ 7760990130, ಸಹಾಯವಾಣಿ 7760999167. ಈ ಯೋಜನೆಯ ಅನುಷ್ಠಾನ, ನಿರ್ವಹಣೆ ಮತ್ತು ಮಾಹಿತಿಗಾಗಿ www.ksrtcarogya.in ಅಧಿಕೃತ ಜಾಲತಾಣವನ್ನು ಸಂಪರ್ಕಿಸುವುದು ಮತ್ತು ಈ ವಿಷಯದಲ್ಲಿ ಯಾವುದೇ ವಿಷಯದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ತೀರ್ಮಾನ ಅಂತಿಮವಾಗಿರುತ್ತದೆ. ಯಾವುದಕ್ಕೂ ಸಂಸ್ಥೆಯ ಜಾಲತಾಣ ಮತ್ತು ಈ ಮೇಲಿನ ಸುತ್ತೋಲೆಗಳನ್ನು ಓದುವುದು ಮತ್ತು ತಿಳಿದು ಈ ಯೋಜನೆ ಪಡೆಯುವ ಅವಕಾಶ ಅವಶ್ಯಕತೆ ಇದೆ. ಈ ಯೋಜನೆ ಅತ್ಯಂತ ಒಳ್ಳೆಯ ಯೋಜನೆ ಆಗಿರ್ತದೆ. ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಯು ಮಳೆ, ಚಳಿ, ಬಿಸಿಲು ಎಲ್ಲಿ ದುಡಿಯುವ ಈ ನೌಕರನಿಗೆ ಈ ಯೋಜನೆ ಅವಶ್ಯಕತೆ ಇತ್ತು. ದಿನಾಂಕ 6-1-2025ರಿಂದ ಜಾರಿಗೆಯಾಗುವ ಈ ಯೋಜನೆ ಯಶಸ್ವಿಯಾಗಲಿ, ಎಲ್ಲರೂ ಇದರ ಉಪಯೋಗ ಪಡೆದುಕೊಳ್ಳಲಿ. ವಂದನೆಗಳು ನನ್ನ ವಿಡಿಯೋ ವೀಕ್ಷಿಸುವುದಕ್ಕೆ. ಈ ಸುತ್ತೋಲೆ 139/2025 ಅನ್ನು ಯಾವುದಕ್ಕೂ ಪೂರ್ಣವಾಗಿ ಓದಿ ಮತ್ತು ತಿಳಿದುಕೊಳ್ಳಿರಿ, ಇದರ ಉಪಯೋಗ ಪಡೆದುಕೊಳ್ಳಿರಿ. ವಂದನೆಗಳು. Please like at Ankush Tech channel and subscribe.